ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಅವ್ರನ್ನ ಬೆಳೆ ಅವ್ರಿಗೂ ಹೇಳ್ತಾ ನಾನು ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಬಂದ್ಬಿಟ್ಟೆ ಮಾಡ್ಬೇಕು ಯಾಕೆಂದ್ರೆ ಯಾಕೆ ಬೆಲೆ ಏರಿಕೆ ಯಾರಿಂದ ಆಯ್ತು ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ನಮ್ಗೆ ಹೇಳ್ತಾರಲ್ಲ ಅವ್ರ ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಮಾಡಿದ ಅದನ್ನ ನಾವು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಕೂಡ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ಅಲ್ಲೂ ದುಡ್ಡು ಇಟ್ಟಿದ್ದೀವಿ ನಾನು ಕಾರ್ಪರೇಷನ್ ಇಟ್ಟಿದ್ದೀನಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ನಾವು ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗಳೂರು ನಗರದಲ್ಲಿ ಹೇಳ್ತಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಯಾಕೆ ಬಂದು ಕರೋರು ನಮ್ಮ ನಮ್ಮ ಕರದವರಲ್ಲ ಬರೀ ನೀವು ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀವಿ ನಾವು ಏನು ಸಹಕಾರ ಮಾಡಿದ್ರು ಕರ್ಗಕ್ಕೆ ಮೊದಲಿಂದ ಕೊಡ್ಕೊಡ್ತೀವಿ ನಿಲುವು ನಮ್ಮ ಪಕ್ಷ ಇದು ಸೆಲ್ಸಸ್ ಅಲ್ಲ ಏನೇಳಿ ದಿಸ್ ಇಸ್ ನಾಟ್ ಎ ಸೆಲ್ಸಸ್ ಸೋಶಿಯೋ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವು ಎಲ್ಲರಿಗೂ ಸರ್ವರಿಗೂ ಸಮವಾಡ ಸಮವಾಡ ಇದು ನಮ್ಮ ಪಕ್ಷದಲ್ಲಿ ನಾವು ನೋಡಬೇಕು ಇನ್ನಾರು ಮುಖ್ಯಮಂತ್ರಿ ನೋವು ನೋಡಿಲ್ಲ ನಾನು ನೋಡಿಲ್ಲ ಇವತ್ತು ಕಳ್ಸ್ಕೊಡ್ತಾ ಇದ್ದಾರೆ ಆ ದಿನ ಕಳ್ಸ್ಕೊಡ್ತಾ ಇದ್ದಾರೆ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ದು ಕೂಡ ನಾವೆಲ್ಲ ಕೂತ್ಕೋಸ್ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲ ಸರಿ ಮಾಡೋ ಕೆಲಸ ನಾವು ಮಾಡ್ತೀವಿ